ಭಾರತದ ಸಂವಿಧಾನದ ಏಳನೇ ವಿಧಿಯು ಒಂದು ಸಾವಿರದ ಒಂಬೈನೂರ ನಲವತ್ತೇಳರ ಮಾರ್ಚ್ ಒಂದರ ನಂತರ ಭಾರತದ ಗಡಿಯಿಂದ ಈಗ ಪಾಕಿಸ್ತಾನದ ಭಾಗವಾಗಿರುವ ಪ್ರದೇಶಕ್ಕೆ ವಲಸೆ ಹೋದವರ ಪೌರತ್ವದ ಹಕ್ಕುಗಳ ಬಗ್ಗೆ ವಿವರಿಸುತ್ತದೆ. ಮುಖ್ಯ ಅಂಶಗಳು: ಪೌರತ್ವದ ನಿರಾಕರಣೆ. ಒಂದು ಸಾವಿರದ ಒಂಬೈನೂರ ನಲವತ್ತೇಳರ ಮಾರ್ಚ್ ಒಂದರ ನಂತರ ಭಾರತದಿಂದ ಪಾಕಿಸ್ತಾನಕ್ಕೆ ವಲಸೆ ಹೋದ ಯಾವುದೇ ವ್ಯಕ್ತಿಯನ್ನು ಭಾರತದ ನಾಗರಿಕ ಎಂದು ಪರಿಗಣಿಸಲಾಗುವುದಿಲ್ಲ. ಅಪವಾದ. ಆದರೆ ಒಂದು ವೇಳೆ ಅಂತಹ ವ್ಯಕ್ತಿಯು ಪಾಕಿಸ್ತಾನದಿಂದ ಭಾರತಕ್ಕೆ ಪುನರ್ವಸತಿ ಅಥವಾ ಶಾಶ್ವತ ಮರಳುವಿಕೆ ಪರವಾನಗಿಯ ಪರ್ಮಿಟ್ ಅಡಿಯಲ್ಲಿ ಮರಳಿ ಬಂದರೆ ಈ ನಿಯಮವು ಅವರಿಗೆ ಅನ್ವಯಿಸುವುದಿಲ್ಲ. ಅಂತಹ ವ್ಯಕ್ತಿಯನ್ನು ಭಾರತಕ್ಕೆ ವಲಸೆ ಬಂದ ವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಈ ರೀತಿಯ ಪರವಾನಗಿಯ ಅಡಿಯಲ್ಲಿ ಬಂದ ವ್ಯಕ್ತಿಗಳು ಭಾರತದ ನಾಗರಿಕತ್ವವನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಸಂದರ್ಭ: ಈ ವಿಧಿಯನ್ನು ಭಾರತದ ವಿಭಜನೆಯ ನಂತರ ಸಂಭವಿಸಿದ ದೊಡ್ಡ ಪ್ರಮಾಣದ ವಲಸೆಯನ್ನು ಪರಿಗಣಿಸಿ ರೂಪಿಸಲಾಗಿದೆ. ಲಕ್ಷಾಂತರ ಜನರು ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಲಸೆ ಹೋದ ಕಾರಣ ಯಾರು ಭಾರತದ ನಾಗರಿಕರು ಎಂದು ನಿರ್ಧರಿಸಲು ಈ ನಿಯಮಗಳನ್ನು ಜಾರಿಗೆ ತರಲಾಯಿತು. ಸರಳವಾಗಿ ಹೇಳುವುದಾದರೆ, ಒಂದು ಸಾವಿರದ ಒಂಬೈನೂರ ನಲವತ್ತೇಳರ ಮಾರ್ಚ್ ಒಂದರ ನಂತರ ಪಾಕಿಸ್ತಾನಕ್ಕೆ ವಲಸೆ ಹೋಗಿದ್ದವರು ಭಾರತದ ನಾಗರಿಕರು ಅಲ್ಲ. ಆದರೆ ಅವರು ಪುನರ್ವಸತಿಗಾಗಿ ಭಾರತಕ್ಕೆ ಹಿಂದಿರುಗಿದ್ದರೆ ಅವರಿಗೆ ಭಾರತದ ಪೌರತ್ವ ಪಡೆಯುವ ಹಕ್ಕು ಇರುತ್ತದೆ.